ನಮ್ಮ ಅನುದಿನದ ನಡವಳಿಕೆಗೂ ನಮ್ಮ ಮನಸ್ಸಿಗೂ ಅತಿ ನಿಕಟವಾದ ಸಂಬಂಧವಿದೆ. ಇದು ಎಲ್ಲರಿಗೂ ತಿಳಿದ ವಿಚಾರವೇ ಆದರೂ ಮನಸ್ಸಿನ ಪ್ರಾಶಸ್ತ್ಯವನ್ನು ಗುರುತಿಸಿದವರಲ್ಲಿ ಪ್ರಥಮರು ಭಗವಾನರೇ ಆಗಿದ್ದಾರೆ. ಧಮ್ಮಪದದ ಮೊದಲೆರಡು ಗಾಥೆಗಳು ಈ ಸತ್ಯವನ್ನು ತಿಳಿಸುವುದೇ ಆಗಿದೆ. ಮನೋಪುಬ್ಬಂಗಮ ಧಮ್ಮ ಮನೋಸೆಟ್ಟ ಮನೋಮಯ ಮನಸಾ ಚೇ ಪದುಟೇನ ಭಾಸತಿ ವಾ ಕರೋತಿ ವಾ ತತೋ ನನ್ ದುಃಖಮನ್ವೇತಿ ಚಕ್ಕಂನ ವಹತೋ ಪದಂ ಮನೋಪುಬ್ಬಂಗಮ ಧಮ್ಮ ಮನೋಸೆಟ್ಟ ಮನೋಮಯ ಮನಸಾ ಚೇ ಪಸನ್ನೇನ ಭಾಸತಿ ವಾ ಕರೋತಿ ವಾ ತತೋ ನನ್ ಸುಖಮನ್ವೇತಿ ಛಾಯಾ ವಾ ಅನಪಾಯಿನೀಯ. ಧರ್ಮಗಳಿಗೆಲ್ಲ ಮನಸ್ಸೇ ಆಧಾರ. ಮನಸ್ಸು ಅವುಗಳ ಹಿರಿಯ ನಾಯಕ. ಅವೆಲ್ಲವೂ ಮನಸ್ಸಿನಿಂದಲೇ ಆಗಿವೆ. ಪ್ರದುಷ್ಟವಾದ ಮನಸ್ಸಿನಿಂದ ಆಡಿದ ಮಾತನ್ನು ಅಥವಾ ಮಾಡಿದ ಕರ್ಮವನ್ನು ಚಕ್ರವು ವಾಹನದ ಜಾಡನ್ನು ಹಿಂಬಾಲಿಸುವಂತೆ ದುಃಖವು ಹಿಂಬಾಲಿಸುತ್ತದೆ. ಧರ್ಮಗಳಿಗೆಲ್ಲ ಮನಸ್ಸೇ ಆಧಾರ. ಮನಸ್ಸು ಅವುಗಳ ಹಿರಿಯ ನಾಯಕ. ಅವೆಲ್ಲವೂ ಮನಸ್ಸಿನಿಂದಲೇ ಆಗಿವೆ. ಪ್ರಸನ್ನವಾದ ಮನಸ್ಸಿನಿಂದ ಆಡಿದ ಮಾತನ್ನು ಅಥವಾ ಮಾಡಿದ ಕರ್ಮವನ್ನು ವ್ಯಕ್ತಿಯನ್ನು ಅವನ ನೆರಳು ಹಿಂಬಾಲಿಸುವಂತೆ ಸುಖವು ಹಿಂಬಾಲಿಸುತ್ತದೆ. ಈ ಎರಡು ಗಾಥೆಗಳಲ್ಲಿ ಧರ್ಮ ಎಂಬ ಪದವನ್ನು ವಿಶಿಷ್ಟ ಅರ್ಥದಲ್ಲಿ ಉಪಯೋಗಿಸಲಾಗಿದೆ. ಸರಳವಾದ ಮಾತಿನಲ್ಲಿ ಈ ಎರಡು ಗಾಥೆಗಳ ಅರ್ಥವನ್ನು ಹೀಗೆ ಹೇಳಬಹುದು. ನಾವು ಆಡುವ ಮಾತು, ಮಾಡುವ ಕರ್ಮಗಳು ನಮ್ಮ ಮನಸ್ಸಿನ ಸ್ಥಿತಿಗಳನ್ನೇ ಅವಲಂಬಿಸಿವೆ. ಸುಖ ಮತ್ತು ದುಃಖಗಳು ಇಂಥ ಮಾತು ಮತ್ತು ಕರ್ಮಗಳನ್ನೇ ಅವಲಂಬಿಸಿವೆ. ಈ ಎರಡು ಗಾಥೆಗಳಿಗಿರುವ ಅನ್ಯೋನ್ಯತೆ ಬಹು ಸ್ಪಷ್ಟ. ಮೊದಲಿನ ಐದು ಸಾಲುಗಳು ಒಂದೇ ರೀತಿಗಿವೆ. ಇರುವ ವ್ಯತ್ಯಾಸಗಳೆಂದರೆ ಮೂರನೆಯ ಸಾಲಿನಲ್ಲಿರುವ ಪದುಟ್ಟೇನ ಮತ್ತು ಪಸನ್ನೇನ ಎಂಬ ಪದಗಳು ಮತ್ತು ಐದನೆಯ ಸಾಲಿನಲ್ಲಿರುವ ಸುಖ ಮತ್ತು ದುಃಖ ಎಂಬ ಪದಗಳು. ಪ್ರದುಷ್ಟವಾದ ಮನಸ್ಸಿನಿಂದ ಆಡಿದ ಮಾತು ಮತ್ತು ಮಾಡಿದ ಕರ್ಮ ದುಃಖದಲ್ಲಿ ಫಲಿತವಾಗುತ್ತವೆ. ಪ್ರಸನ್ನವಾದ ಮನಸ್ಸಿನಿಂದ ಆಡಿದ ಮಾತು ಅಥವಾ ಮಾಡಿದ ಕರ್ಮ ಸುಖವನ್ನು ತರುತ್ತವೆ. ಆದುದರಿಂದ ತನ್ನ ಸುಖವನ್ನು ಬಯಸುವವನು ತನ್ನಲ್ಲಿರಬಹುದಾದ ಪ್ರದುಷ್ಟವಾದ ಮನಸ್ಸನ್ನು ಪ್ರಸನ್ನವಾದ ಮನಸ್ಸಿಗೆ ಪರಿವರ್ತನೆಗೊಳಿಸುವುದೇ ಆಗಿದೆ. ಇದು ಎಲ್ಲರಿಂದಲೂ ಸಾಧ್ಯವಾಗುವ ಕಾರ್ಯ. ಈ ಪರಿವರ್ತನೆ ಆಗುವುದು ಹೇಗೆ ಎಂಬುದನ್ನು ಬುದ್ಧ ಧರ್ಮ ತಿಳಿಸುತ್ತದೆ. ಈ ಮನಪರಿವರ್ತನೆಯೇ ಈ ಧರ್ಮದ ಗುರಿ. ಮನಸ್ಸನ್ನು ಮುಖ್ಯವಾಗಿ ಮೂರು ರೀತಿಯ ಕಶ್ಚಲಗಳು ಪ್ರದುಷ್ಟವನ್ನಾಗಿ ಮಾಡುತ್ತವೆ. ಅವು ಯಾವುವೆಂದರೆ ಲೋಭ, ಮೋಹ ಮತ್ತು ದ್ವೇಷ. ಮನಸ್ಸು ಇವುಗಳಿಂದಲೇ ಕೂಡಿದ್ದಾಗ ನಾವು ಆಡಬಾರದ್ದನ್ನು ಆಡುತ್ತೇವೆ, ಮಾಡಬಾರದ್ದನ್ನು ಮಾಡುತ್ತೇವೆ, ಸುಳ್ಳು ಚಾಡಿ ನಿಂದೆಗಳಲ್ಲಿ ತೊಡಗುತ್ತೇವೆ, ಕಪೋರ ಮಾತುಗಳನ್ನಾಡುತ್ತೇವೆ. ಹಿಂಸೆ, ಅತ್ಯಾಚಾರ, ವ್ಯಭಿಚಾರ, ಕೊಲೆಗಳೂ ಆಗಬಹುದು. ಪ್ರಸನ್ನವಾಗಿದ್ದಾಗ ಪ್ರೀತಿಯಿಂದ ಕೂಡಿದ, ಕರುಣೆಯಿಂದ ಕೂಡಿದ, ಬೇರೆಯವರಿಗೆ ಸಂತೋಷವನ್ನುಂಟು ಮಾಡುವ ಮಾತುಗಳನ್ನಾಡುತ್ತೇವೆ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಮಾತುಗಳನ್ನಾಡುತ್ತೇವೆ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲು ಮುಂದಾಗುತ್ತೇವೆ. ಇತರರಿಗೆ ಪ್ರಿಯವಾಗುವಂತೆ ನಡೆದುಕೊಳ್ಳುತ್ತೇವೆ. ನಮ್ಮ ಮನಸ್ಸು ಆ ಸಮಯದಲ್ಲಿ ತೃಪ್ತಿಯನ್ನು ಪಡೆಯುತ್ತದೆ. ಹಾಗೆಯೇ ದುಷ್ಟ ಕಾರ್ಯಗಳಿಂದ ನಮ್ಮ ಮನಸ್ಸು ದುಗುಡಗೊಳ್ಳುವುದಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಿನವರ ಅಪಹಾಸ್ಯಕ್ಕೂ ತಿರಸ್ಕಾರಕ್ಕೂ ನಿಂದೆಗೂ ನಾವು ಗುರಿಯಾಗುತ್ತೇವೆ. ಅಂಥ ಕಾರ್ಯಗಳಿಂದ ನಮಗೆ ತೊಂದರೆಯೂ ಆಗಬಹುದು.
ಲೋಭ, ಮೋಹ, ದ್ವೇಷಗಳೇ ತುಂಬಿರುವ ಸಮಾಜದಲ್ಲಿ ಯಾರೂ ಸುಖವಾಗಿರಲಾರರು. ಇಂದು ಪ್ರಪಂಚದ ನಾನಾ ಭಾಗಗಳಲ್ಲಿ ಕಾಣುವ ಹಿಂಸೆ, ಕೊಲೆ, ಶೋಷಣೆಗಳಿಗೆ ಅಲ್ಲಿನ ಜನರು ನಿರಂತರವಾಗಿ ಅನುಭವಿಸುತ್ತಿರುವ ಕಳವಳಕ್ಕೆ ಮನಸ್ಸಿನ ಈ ಕಶ್ಚಲಗಳೇ ಕಾರಣವಾಗಿವೆ. ಆದುದರಿಂದ ಲೋಭ, ಮೋಹ, ದ್ವೇಷಗಳು ವ್ಯಕ್ತಿಯ ಮನಸ್ಸಿಗೆ ನೆಮ್ಮದಿಯನ್ನು ಕೆಡಿಸುವುದಷ್ಟೇ ಅಲ್ಲದೆ ಸಮಾಜದ ಅಶಾಂತಿ, ಅಭದ್ರತೆಗಳಿಗೂ ಕಾರಣವಾಗಿವೆ. ಧಮ್ಮಪದದ ಅನೇಕ ಗಾಥೆಗಳಲ್ಲಿ ಈ ಸತ್ಯ ಮತ್ತೆ ಮತ್ತೆ ಪ್ರಕಾಶಿತವಾಗುತ್ತದೆ. ಮೇಲೆ ತಿಳಿಸಿದ ಮನಪರಿವರ್ತನೆ ಜೀವರಾಶಿಯಲ್ಲಿ ಆಗುವ ರೂಪಾಂತರದಂತೆ ನೋಡಲು ಅಸಹ್ಯವಾಗಿ ಕಾಣುವ ಸದಾ ನೆಲದಲ್ಲಿಯೇ ಹರಿದಾಡುವ ಕಂಬಳಿ ಹುಳು ರೂಪಾಂತರಗೊಂಡು ಸುಮಧುರವಾದ ಬಣ್ಣ ಬಣ್ಣದ ಚಿಟ್ಟೆಯಾಗುತ್ತದೆ. ನೆಲದಿಂದ ಜಿಗಿದು ಹಾರಾಡುತ್ತದೆ. ಮಾನವನ ಮನಸ್ಸ ಲೋಕದ ಅನೇಕ ಕೊರತೆಗಳನ್ನು ಮೀರಿ ಗಗನದಲ್ಲಿ ಸಂಚರಿಸಬಲ್ಲದು, ಸತ್ಯವನ್ನು ನೋಡಬಲ್ಲದು, ಕೆಳಗಿರುವ ಹೊಲಸನ್ನು ಕಾಣಬಲ್ಲದು. ಲೋಭ, ಮೋಹ, ದ್ವೇಷಗಳ ಸಂಪೂರ್ಣ ನಾಶ ಮಾತ್ರದಿಂದ ಮಾನವ ಇಂಥ ಸ್ಥಿತಿಯನ್ನು ಮುಟ್ಟಬಲ್ಲ. ಇವನೇ ಅರ್ಹಂತ, ಇವನೇ ಪರಮಸುಖಿ, ಅವನಿಗೆಂದಿಗೂ ಅಧಪತನವಿಲ್ಲ. ಆದರೆ ಇಂಥ ಪರಮೋತ್ಕೃಷ್ಟ ಸ್ಥಿತಿ ಎಲ್ಲರಿಗೂ ಲಭ್ಯವಿಲ್ಲ. ಬುದ್ಧ ಭಗವಾನರು ಮಾನವನ ಇತಿಮಿತಿಗಳನ್ನು ಬಲ್ಲವರು. ಆದುದರಿಂದ ಸಾಧಾರಣ ಮನುಷ್ಯರ ಬದುಕು ನೆಮ್ಮದಿಯಿಂದಿರಬಹುದಾದ ಮಾರ್ಗವನ್ನು ಅವರು ತೋರಿದರು. ಲೋಭ, ಮೋಹ, ದ್ವೇಷಗಳ ಸಂಪೂರ್ಣ ನಾಶ ಅರ್ಹಂತನಿಂದ ಸಾಧ್ಯವಾದರೆ ಅವುಗಳನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಎಲ್ಲರಿಂದಲೂ ಸಾಧ್ಯ. ಈ ಸಾಧ್ಯತೆಯನ್ನು ಧಮ್ಮಪದದ ಅನೇಕ ಗಾಥೆಗಳು ಒತ್ತಿಹೇಳುತ್ತವೆ.